ಅಂದಿನ ಕಿನ್ನರಿ ಧಾರಾವಾಹಿಯ ಬಾಲನಟಿನೇ ಇಂದಿನ ಬ್ರಹ್ಮಗಂಟು ಧಾರಾವಾಹಿಯ ನಾಯಕಿಯಾಗಿದ್ದಾರೆ. ಹಾಗಾದ್ರೆ ಈ ನಟಿಯ ಹೆಸರೇನು, ಇವರ ವಯಸ್ಸೆಷ್ಟು ಅಂತ ಈ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಎರಡು ಸಾವಿರದ ಇಪ್ಪತ್ತರಲ್ಲಿ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಕಿನ್ನರಿ ಧಾರಾವಾಹಿ ಪ್ರಸಾರ ಆಗ್ತಾ ಇತ್ತು. ಕಿನ್ನರಿ ಧಾರಾವಾಹಿಯಲ್ಲಿ ನಟಿ ಜ್ಯೋತಿ ರೈ ಅವರ ಮಗಳು ಐಶ್ವರ್ಯ ಎನ್ನುವ ಪಾತ್ರದಲ್ಲಿ ದಿಯಾ ಪಲಕ್ಕಲ್ ಅವರು ನಟಿಸಿದ್ರು. ನಾಯಕಿಯ ಮಗಳು ಐಶ್ವರ್ಯ ಶಾಲೆಗೆ ಹೋಗುವ ಪುಟಾಣಿ ಪಾತ್ರ. ಐಶುಗೆ ಚಿಕ್ಕ ವಯಸ್ಸಾದ್ರೂ ಕೂಡ ಕೆಟ್ಟ ಬುದ್ಧಿಯೇ ತುಂಬಿರತ್ತೆ. ಅಂದು ಈ ಪಾತ್ರದಲ್ಲಿ ನಟಿಸಿದ್ದ ನಟಿ ಈಗ ಕನ್ನಡದ ಪ್ರತಿಷ್ಠಿತ ವಾಹಿನಿಯ ನಾಯಕಿಯಾಗಿದ್ದಾರೆ. ಹೌದು, ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ದೀಪಾ ಪಾತ್ರದಲ್ಲಿ ದಿಯಾ ಪಾಲಕ್ಕಲ್ ಅವರು ನಟಿಸ್ತಾ ಇದ್ದಾರೆ. ದೀಪಾ ಡಿ ಗ್ಲಾಮ್ ಇರುವ ಪಾತ್ರವಾಗಿದೆ. ದೀಪಾ ಕಪ್ಪಾಗಿದ್ದು ಕಣ್ಣಿಗೆ ಕನ್ನಡಕ ಹಾಕಿಕೊಂಡು ಎರಡು ಜಡೆ ಬಾಚಿಕೊಂಡಿರ್ತಾಳೆ. ರಿಯಲ್ ಲೈಫ್ನಲ್ಲಿ ದಿಯಾ ನೋಡಲು ಸುಂದರವಾಗಿದ್ದಾರೆ. ಆದರೆ ದೀಪಾ ಹಾಗಲ್ಲ. ಸೌಂದರ್ಯದ ದೃಷ್ಟಿಯಿಂದ ಹೇಳೋದಾದ್ರೆ ಇದು ತದ್ವಿರುದ್ಧವಾದ ಪಾತ್ರ ಕೂಡ ಅನ್ನಬಹುದು. ಬಾಹ್ಯ ಸೌಂದರ್ಯಕ್ಕಿಂತ ಆಂತರಿಕ ಸೌಂದರ್ಯ ತುಂಬಾ ಮುಖ್ಯ ಅಂತ ಈ ಪಾತ್ರ, ಈ ಧಾರಾವಾಹಿ ಕತೆ ಹೇಳ್ತಾ ಇದೆ. ಇನ್ನ ದಿಯಾ ಪಾಲಕಲ್ಗೆ ಈಗ ಇಪ್ಪತ್ತೊಂದು ವರ್ಷ ವಯಸ್ಸು ಅನ್ನಲಾಗಿದೆ. Johnny Johnny yes papa, Johnny Johnny Janardhan, Ammachi Emba Nenapu, Bharjari ಎನ್ನುವ ಸಿನಿಮಾಗಳಲ್ಲಿ ದಿಯಾ ನಟಿಸಿದ್ದಾರೆ. ಕಿನ್ನರಿ ಹಾಗೂ ಲಕ್ಷ್ಮೀ ಸ್ಟೋರ್ಸ್ ಎಂಬ ತಮಿಳು ಧಾರಾವಾಹಿಯಲ್ಲಿಯೂ ದಿಯಾ ನಟಿಸಿದ್ದಾಳೆ. ಫಿಫ್ಟಿ ಎನ್ನುವ ಕಿರುಚಿತ್ರದಲ್ಲಿಯೂ ದಿಯಾ ನಟಿಸಿದ್ದಾರೆ. ದಿಯಾಗೆ ಡ್ಯಾನ್ಸ್ ಅಂದ್ರೆ ತುಂಬಾ ಇಷ್ಟ. ಅವರು ಭರತನಾಟ್ಯವನ್ನ ಕೂಡ ಕಲ್ತಿದ್ದಾರೆ. ಇನ್ನು ನಿಮಗೂ ಕೂಡ ಈ ಪಾತ್ರದ ಬಗ್ಗೆ, ನಟಿ ಬಗ್ಗೆ ಏನನ್ಸುತ್ತೆ? ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.